ಅರ್ಥಪೂರ್ಣವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡ ಜಯಕರ್ನಾಟಕ ಸಂಘಟನೆಯ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಮಂಜೇಶ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನಲ್ಲಿ ಜಯಕರ್ನಾಟಕ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ನೊಂದವರ ಪರ ಧ್ವನಿಯಾಗಿ, ವಿದ್ಯಾರ್ಥಿ ಮಿತ್ರರಾಗಿ ಮತ್ತು ಸಮಾಜ ಸೇವೆ ಮಾಡಿಕೊಂಡು ನೂರಾರು ಅಭಿಮಾನಿಗಳನ್ನು ಹೊಂದಿದ್ದಾರೆ. ನನ್ನ ಹುಟ್ಟುಹಬ್ಬ ಆಚರಣೆ ಮಾಡಿ ದುಂದುವೆಚ್ಚ ಮಾಡುತ್ತಾರೆ. ಆದ್ದರಿಂದ ಹಾಗೆ ಆಗಬಾರದು ಎಂದು ತೀರ್ಮಾನ ಮಾಡಿ ತನ್ನ ಹುಟ್ಟುಹಬ್ಬವನ್ನು ಟಿಬೇಗೂರಿನ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ನು, ಪೆನ್ಸಿಲ್ ಹಾಗೂ ಪೌಚ್ಗಳನ್ನು ವಿತರಿಸುವ ಮೂಲಕ ತುಂಬಾ ಅರ್ಥಪೂರ್ಣವಾಗಿ ತನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಯಕರ್ನಾಟಕ ತಾಲೂಕು ಅಧ್ಯಕ್ಷರಾದ ರಾಮಮೂರ್ತಿ, ಮೊದಲಿಗೆ ಯುವ ಘಟಕದ ಅಧ್ಯಕ್ಷರಾದ ಮಂಜೇಶ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ಮಂಜೇಶ್ ಅವರಿಗೆ ಆಯಸ್ಸು, ಆರೋಗ್ಯ, ಅಂತಸ್ತು ಮತ್ತು ರಾಜಕೀಯದಲ್ಲಿ ಬೆಳೆಯುವ ಅವಕಾಶಗಳು ಹೆಚ್ಚಾಗಿ ಕಲ್ಪಿಸಿರಿ ಎಂದು ಪ್ರಾರ್ಥಿಸುತ್ತೇವೆ. ವರ್ಷದಿಂದ ವರ್ಷಕ್ಕೆ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಎಲ್ಲರ ಜೊತೆ ಆಚರಣೆ ಮಾಡುತ್ತಾರೆ. ಈಗಿನ ಕಾಲದಲ್ಲಿ ಹುಟ್ಟುಹಬ್ಬ ಬಂದರೆ ಟ್ರಿಪ್ಗೆ ಹೋಗುತ್ತಾರೆ ಅಥವಾ ಪಾರ್ಟಿ ಮಾಡಿ ದುಂದುವೆಚ್ಚ ಮಾಡುವ ಮೂಲಕ ಎಂಜಾಯ್ ಮಾಡ್ತಾರೆ. ಆದರೆ ಮಂಜೇಶ್ ಅವರು ಯಾವತ್ತೂ ಈ ರೀತಿಯಲ್ಲಿ ದುಂದುವೆಚ್ಚ ಮಾಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಿಲ್ಲ. ಯುವ ಪೀಳಿಗೆಯವರು ದುಂದುವೆಚ್ಚ ಮಾಡದೆ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಳ್ಳಬೇಕೆಂದು ತಿಳಿಸಿದರು.
ಜಯ ಕರ್ನಾಟಕ ಸಂಘಟನೆಯ ನೆಲಮಂಗಲ ತಾಲೂಕು ಯೂತ್ ಪ್ರೆಸಿಡೆಂಟ್ ನಮ್ಮ ಮಂಜೇಶ್ ಅವರು ಇವತ್ತು ಒಂದು ಹುಟ್ಟುಹಬ್ಬದ ವಿಶೇಷವಾಗಿ ವಿಭಿನ್ನವಾಗಿ ಆಚರಣೆ ಮಾಡಿದ್ದಾರೆ. ಅಂದ್ರೆ ಪ್ರತಿ ವರ್ಷನೂ ಕೂಡ ಅಷ್ಟೇನೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ. ಅರ್ಥಪೂರ್ಣ ಕಾರ್ಯಕ್ರಮ ಅಂತಂದ್ರೆ ಸಾಮಾಜಿಕ ಜವಾಬ್ದಾರಿ ಇರ್ತಕ್ಕಂಥ ಮನುಷ್ಯ ಸಾಮಾಜಿಕವಾಗಿ ಏನಾದ್ರು ಒಂದು ಸೇವೆ ಮಾಡಬೇಕು ಅನ್ನೋ ಮನೋ ಒಂದು ಮನೋಭಾವದಲ್ಲಿ ಇವತ್ತು ಟಿ ಬೇಗೂರಿನ ಸರ್ಕಾರಿ ಆ, ಶಾಲೆಯಲ್ಲಿ ಬಂದು ಮಕ್ಕಳಿಗೆ ಉಚಿತ ನೋಟ್ಬುಕ್, ಪೆನ್ನು, ಪೆನ್ಸಿಲ್, ಪೌಚ್ಗಳು ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಹುಟ್ಟುಹಬ್ಬನ ಇವತ್ತು ಎಷ್ಟೋ ಜನ ಬೇರೆ ರೀತಿ ಆಚರಣೆ ಮಾಡ್ಕೊಂತಾರೆ, ಏನೋ ಪಾರ್ಟಿನೋ ಏನೋ ಫಂಕ್ಷನ್ ಮತ್ತೊಂದು ಮಾಡಿ ದುಂದು ವೆಚ್ಚ ಮಾಡ್ತಾರೆ. ಸೊ ಇವತ್ತು ಮಂಜೇಶ್ ಅವರು ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್, ಪೆನ್ನು, ಪೆನ್ಸಿಲ್ ಕೊಟ್ಟು ಒಂದು ಅರ್ಥಪೂರ್ಣ ಆಚರಣೆ ಮಾಡಿದ್ರಿಂದ ಇನ್ನೊಬ್ಬರಿಗೆ ಮಾದರಿ ಆಗ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಯುವ ಪೀಳಿಗೆ ಇದು ನೋಡಿ ಕಲಿಬೇಕು. ಆ ದುಂದು ವೆಚ್ಚ ಮಾಡಿ ಪಾರ್ಟಿ ಫಂಕ್ಷನ್ ಕರೆದ ಬದಲು ಈ ತರ ಒಂದು ಆ, ಬಡವರು ಇರ್ತಕ್ಕಂಥ ಶಾಲೆಯಲ್ಲಿ ಬಂದು ಒಂದು ಉಚಿತವಾಗಿ ನೋಟ್ಬುಕ್ ಕೊಟ್ಟು ಸೇವೆ ಮಾಡುವಂತ ನಿಜವಾದಂತ ಸಂಘಟನೆ ಅಧ್ಯಕ್ಷ ಅಂತ ಒಂದು ಜವಾಬ್ದಾರಿ, ಆ ಒಂದು ಮನೋಭಾವ ಎಲ್ಲರಿಗೂ ಬರ್ಲಿ ಅಂತ ಆಶಿಸ್ತೀನಿ. ಮಂಜೇಶ್ ಅವರು ಹುಟ್ಟುಹಬ್ಬದ ಪ್ರಯುಕ್ತ ಅವ್ರಿಗೆ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇನ್ನಷ್ಟು ಇದು ಸಾಮಾಜಿಕ ಜವಾಬ್ದಾರಿ, ಸಾಮಾಜಿಕ ಸೇವೆ ಮಾಡೋಕಂತ ಶಕ್ತಿಯನ್ನು ದೇವ್ರು ಕೊಡ್ಲಿ ಅಂತ ಈ ಮೂಲಕ ಮಂಜೇಶ್ ಅವ್ರಿಗೆ ಹಾರೈಸ್ತಾ ಇದ್ದೀನಿ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಮಮೂರ್ತಿ ಅಂತ, ನೆಲಮಂಗಲ ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷರು.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.